ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದು ಎಂಟು ಸಾವಿರ ಹಣ ಆದರೆ ಜಮಾ ಆಗ್ತಿದೆ ಫಲಾನುಭವಿಗಳಿಗೆ. ಡಿಸೆಂಬರ್ ಮೂವತ್ತೊಂದರೊಳಗೆ ಎಂಟು ಸಾವಿರ ಹಣ ಆದರೆ ಜಮಾ ಆಗುತ್ತೆ. ಯಾವ ಒಂದು ಫಲಾನುಭವಿಗಳಿಗೆ ಎಂಟು ಸಾವಿರ ಜಮಾ ಆಗುತ್ತೆ, ಯಾವೊಂದು ಫಲಾನುಭವಿಗಳಿಗೆ ಆರು ಸಾವಿರ ಜಮಾ ಆಗುತ್ತೆ, ಯಾವೊಂದು ಫಲಾನುಭವಿಗಳಿಗೆ ನಾಲ್ಕು ಸಾವಿರ ಜಮಾ ಆಗುತ್ತೆ ಮತ್ತು ಯಾರಿಗೆ ಎರಡು ಸಾವಿರ ಜಮಾ ಆಗುತ್ತೆ, ಇವೆಲ್ಲ ಮಾಹಿತಿ ವಿಡಿಯೋದಲ್ಲಿ ಸಿಗುತ್ತೆ. ಎಲ್ಲರೂ ವಿಡಿಯೋ ಕೊನೆವರೆಗೂ ನೋಡೋಕೆ ಟ್ರೈ ಮಾಡಿ. ಅದಕ್ಕೆ ಮುಂಚೆ ಯಾರು ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋಗೆ ಒಂದು ಲೈಕ್ ಆದರೆ ಕೊಡಿ. ನೀವು ಕೂಡ ಸಬ್ಸ್ಕ್ರೈಬ್ ಲೈಕಿಂದ ನಿಮ್ಗೆ ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಸ್ ಆದರೆ ಸಿಗ್ತಿರುತ್ತೆ. ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಲೈಕ್ ಮಾಡಿಕೊಂಡೇ ವಿಡಿಯೋನ ನೋಡಿ. ನೋಡಿ, ಈಗ ನಾನು ಡೈರೆಕ್ಟಾಗಿ ಟಾಪಿಕ್ಗೆ ಬರ್ತೀನಿ. ಏನಂದರೆ ಈಗ ಬಂದಿರುವಂತಹ ಹೊಸದಾಗಿರುವಂತಹ ಅಪ್ಡೇಟ್ಸ್ ಏನಂದರೆ, ಮೊದಲನೇದಾಗಿ ಇದುವರೆಗೂ ಯಾರಿಗೆ ಒಂದು ಕಂತಿನ ಹಣ ಬಂದಿಲ್ವೋ ನಿಮಗೆ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಒಟ್ಟಿಗೆ ಎಂಟು ಸಾವಿರ ಹಣ ಆದರೆ ಜಮಾ ಆಗ್ತಿದೆ. ಯಾರಿಗೆ ಇದುವರೆಗೂ ಒಂದೂ ಕಂತಿನ ಹಣ ಬಂದಿಲ್ವೋ ಅವರಿಗೆ ಎಂಟು ಸಾವಿರ ಹಣ ಆದರೆ ಜಮಾ ಆಗುತ್ತೆ. ಯಾರಿಗೆ ಆರು ಸಾವಿರ ಹಣ ಆದರೆ ಜಮಾ ಆಗ್ತಿದೆ ಅಂದರೆ, ಯಾರಿಗೆ ಬರೀ ಒಂದನೇ ಕಂತು ಮಾತ್ರ ಬಂದಿದೆ, ಎರಡನೇ ಕಂತು ಬಂದಿಲ್ಲ, ಮೂರನೇ ಕಂತು ಬಂದಿಲ್ಲ, ನಾಲ್ಕನೇ ಕಂತು ಬಂದಿಲ್ಲ ಅನ್ನೋವರಿಗೆ ಆರು ಸಾವಿರ ಹಣ ಆದರೆ ಜಮಾ ಆಗ್ತಿದೆ. ಮತ್ತು ಇನ್ನೊಂದು ಬಂದ್ಬಿಟ್ಟು ಏನಂದರೆ, ಗೃಹಲಕ್ಷ್ಮಿ ಯೋಜನೆದು ನಾಲ್ಕು ಸಾವಿರ ಯಾರಿಗೆ ಜಮಾ ಆಗ್ತಿದೆ ಅಂದರೆ, ಒಂದನೇ ಕಂತು ಬಂದಿದೆ, ಎರಡನೇ ಕಂತು ಬಂದಿದೆ, ಮೂರನೇ ಕಂತು ಬಂದಿಲ್ಲ, ನಾಲ್ಕನೇ ಕಂತು ಬಂದಿಲ್ಲ, ಅವರಿಗೆ ನಾಲ್ಕು ಸಾವಿರ ಹಣ ಆದರೆ ಜಮಾ ಆಗ್ತಿದೆ. ಮತ್ತು ಯಾರಿಗೆ ನಾಲ್ಕನೇ ಕಂತಿನ ಹಣ ಬಂದಿಲ್ಲೋ ಅವರಿಗೆ ಎರಡು ಸಾವಿರ ಹಣ ಆದರೆ ಜಮಾ ಆಗ್ತಿದೆ. ಒಂದನೇ ಕಂತು, ಎರಡನೇ ಕಂತು, ಮೂರನೇ ಕಂತು ಬಂದಿದೆ, ನಾಲ್ಕನೇ ಕಂತು ಬರದೇ ಇರೋವರಿಗೆ ಒಂದು ಏನಾಗ್ತಿದೆ ಅಂದರೆ ಎರಡು ಸಾವಿರ ಹಣ ಆದರೆ ಜಮಾ ಆಗ್ತಿದೆ. ಈಗ ಸದ್ಯ ಮಟ್ಟಕ್ಕೆ ಬಂದಿರುವಂತಹ ಮಾಹಿತಿಗಳು ಏನು ಅಂದರೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದ್ಬಿಟ್ಟು ಡಿಸೆಂಬರ್ ಮೂವತ್ತೊಂದರೊಳಗೆ ಜಮಾ ಮಾಡಬೇಕು ಅಂತ ನಿರ್ಧಾರ ಆದರೆ ತಗೊಂಡಿದ್ದಾರೆ. ಈಗಾಗಲೇ ಕ್ಯಾಂಪನ್ನು ನಡೆಸಿದ್ರು. ಗೃಹಲಕ್ಷ್ಮಿ ಕ್ಯಾಂಪ್ಗೆ ಎಷ್ಟು ಜನ ಅಟೆಂಡ್ ಆಗಿದ್ರು, ಎಷ್ಟು ಜನ ಅಟೆಂಡ್ ಆಗಿದ್ರು ಗೊತ್ತಿಲ್ಲ, ನಿಮಗೆ ಗೊತ್ತಿದೆ. ನೀವೇನಾದರೂ ಅಟೆಂಡ್ ಆಗಿಲ್ಲ ಅನ್ನೋದಾದರೆ ನಿಮ್ಗೆ ಹಣ ಬಂದಿಲ್ಲ, ಒಂದನೇ ಒಂದು ಕಂತು ಹಣ ಇದುವರೆಗೂ ಬಂದಿಲ್ಲ, ನೀವು ಕ್ಯಾಂಪು ಅಟೆಂಡ್ ಆಗಿಲ್ಲ ಅಂದರೆ ನಿಮಗೆ ಮಾತ್ರ ಬರಲ್ಲ. ಡಿಸೆಂಬರ್ ಮೂವತ್ತೊಂದು ಮುಗಿದ್ರು ಬರಲ್ಲ, ಜನವರಿಗೂ ಬರಲ್ಲ, ಫೆಬ್ರವರಿಗೂ ಬರಲ್ಲ, ಯಾವಾಗೂ ಬರಲ್ಲ. ನೀವೇನು ಮಾಡಬೇಕಂದ್ರೆ ಕ್ಯಾಂಪ್ಗೆ ನಾಳೆ ಕೊನೆಯ ದಿನಾಂಕ ಇದೆ. ನಿಮ್ಮ ಒಂದು ಗ್ರಾಮ ಪಂಚಾಯತಿಗಳಲ್ಲಿ ಹೋಗಿ ನೀವೇನು ಮಾಡಬೇಕಂದ್ರೆ ನಿಮ್ಮ ಒಂದು ಅಪ್ಲಿಕೇಶನನ್ನು ರೆಡಿ ಮಾಡಿಕೊಂಡು ನಿಮ್ದು ಏನು ಸಹ ಪ್ರಾಬ್ಲಮ್ ಆಗಿದೆ ಅದನ್ನು ಸಾಲ್ವ್ ಮಾಡ್ಕೋಬೇಕಾಗುತ್ತೆ. ನಾಳೆನೇ ನಿಮಗೆ ಕೊನೆಯ ದಿನಾಂಕ ಇದೆ. ನಾಳೆ ಏನಾದರೂ ನೀವು ನಿಮ್ಮ ಒಂದು ಇದನ್ನು ನಿಮ್ಮ ಅಪ್ಲಿಕೇಶನನ್ನು ರೆಡಿ ಮಾಡಿಸ್ಕೊಳ್ಳಿಲ್ಲ ಅನ್ನೋದಾದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರಲ್ಲ, ಬರಲ್ಲ, ಬರಲ್ಲ. ಡಿಸೆಂಬರ್ ಮೂವತ್ತೊಂದರೊಳಗಡೆ ಯಾರಿಗೆ ಬರುತ್ತೆ ಅಂದರೆ, ಈಗಾಗಲೇ ಯಾರು ಕ್ಯಾಂಪ್ಗೆ ಹೋಗಿ ಅವರ ಅಪ್ಲಿಕೇಶನ್ಸನ್ನು ರೆಡಿ ಮಾಡಿಸ್ಕೊಂಡು ಬಂದಿದ್ದಾರೋ ಅವರಿಗೆ ಏನಾಗ್ತಿದೆ ಅಂದರೆ ಗೃಹಲಕ್ಷ್ಮಿ ಯೋಜನೆಯ ಎಲ್ಲ ಕಂತಿನ ಹಣ ಎಂಟು ಸಾವಿರ ಹಣ ಆದರೆ ಈಗ ಜಮಾ ಆಗಲಿದೆ. ಇದು ಸದ್ಯ ಮಟ್ಟಕ್ಕೆ ಬರ್ತಿರುವಂತಹ ಮಾಹಿತಿಗಳು. ನಿಮಗೆ ಬೇರೆ ಏನೇ ಡೌಟ್ಸ್ ಇರಲಿ, ನಿಮಗೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಆಗಲಿ, ಅನ್ನಭಾಗ್ಯ ಯೋಜನೆ ಬಗ್ಗೆ ಆಗಲಿ, ಕ್ಯಾಂಪ್ ರಿಲೇಟೆಡ್ ಆಗಲಿ, ಏನೇ ಡೌಟ್ಸ್ ಇರಲಿ, ಪ್ರತಿಯೊಬ್ಬರು ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ. ಯಾವ ಟಾಪಿಕ್ಸ್ ಬಗ್ಗೆ ಹೆಚ್ಚಿಗೆ ಕಾಮೆಂಟ್ಸ್ ಇರುತ್ತೋ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಆದರೆ ಬರುತ್ತೆ.